ಕೆಲಸದ ಬಗ್ಗೆ ಯಾವುದೇ ರೀತಿ ತೊಂದರೆ ಇಲ್ಲ, ಕರೆಕ್ಟಾಗಿ ಕೆಲಸ ನಡೀತಾ ಇದೆ. ಬಿಲ್ಲಿದೇನು ಪ್ರಾಬ್ಲಮ್ ಆಗಿದೆ ಅದು ಸೆಕೆಂಡ್ರಿ. ಇಲ್ಲಿ ಕೆರೆನಲ್ಲಿ ಕೆಲಸ ಸ್ಟಾಪ್ ಮಾಡು ಅಂತ ಹೇಳೋದು ಅಧಿಕಾರ ಬೇರೆ ಬರೋ ಬರೋದಿಲ್ಲ.
ಒಂದು ನಿಮಿಷ, ಒಂದು ನಿಮಿಷ,
ಇದು ನಮ್ಮೂರ್ ಕೆರೆ, ನಮ್ದು ನಮ್ಗಿದೆ, ನಮಗೆ ಅಧಿಕಾರ ಇದೆ, ನಮ್ಗೆ ಹಕ್ಕಿದೆ.
ಮಾಡೋದ್ ಬೇಡ, ಕೆಲಸ ನಡೀಲಿ.
ನಮ್ಮ
ಕೆಲಸ ನಡೀಲಿ ಸರ್.
ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್.
ಪಂಚಾಯತಿಯಲ್ಲಿ ಕೆಲಸ ಮಾಡೋ ಸ್ಟಾಪ್ ಮಾಡಕ್ ಹೋಗ್ಬೇಕು. ನಾಳೆ ದಿನ ಕೆರೆ ಇದೆ.
ಈಗ ನನಗೆ ಒಂದ್ ನಿಮಿಷ ನಾವು ಕೇಳ ನೋಡಿ, ನಾನು ಬಂದಿದ್ದೀನಲ್ವಾ, ಈಗ ನಾನೊಂದು ವರದಿ ತಯಾರು ಮಾಡ್ತೀನಿ. ಈಗ ನಾನು ಇದ್ರ ಮೇಲೆ ವಾಸ್ತವ ಏನಿದೆಯೋ ಅದೇ ವರದಿ ನಾನು ಕೊಡಬೇಕು. ನೀವು ಕೆಲಸ ಮಾಡಿದ್ದಾರೆ ಅಂತ ಅವ್ರು ಕೆಲಸ ಮಾಡಿಲ್ಲ ಅಂದ್ರೂ ಏನೇನು ಕೆಲಸ ಆಗಿದೆ, ಯಾವ ಕೆಲಸ ಆಗಿಲ್ಲ, ಏನು ಬಿಲ್ ಬರ್ದವ್ರೆ ಅಷ್ಟು ವರದಿ ನಾನು ಕೊಡ್ತೀನಿ.
ಇಲ್ಲ, ನೀವು ತನಿಖೆ ಮಾಡ್ಕೊಳ್ಳಿ ಸರ್,
ಅದು ಮಾಡ್ತೀನಿ ಅಷ್ಟೇ.
ಸರ್ ತಮ್ಮ ಗಮನಕ್ಕೆ ತಮ್ಮ ಗಮನಕ್ಕೆ
ಕೆಲಸ ಮಾತ್ರ ಸ್ಟಾಪ್ ಮಾಡಕ್ ಹೋಗ್ಬೇಡಿ.
ನಿಲ್ಸ್ಬಿಟ್ರು ತೊಂದ್ರೆ.
ಈಗ
ಯಾಕಂದ್ರೆ ನಾಳೆ ದಿನ ಮಳೆ ಏನೋ ಬಂತು, ಒಂದ್ ತಿಂಗಳು ಕೆಲಸ ಸ್ಟಾಪ್ ಮಾಡ್ತಾರ, ಮಳೆ ಬಂತು, ಕೆರೆ ತುಂಬಿತು, ಕಟ್ಟೆಗೆಲ್ಲ ಅಗ್ದಿದಾರೆ, ಏನೋ ಡ್ಯಾಮೇಜ್ ಆದ್ರೆ ಯಾರು ಇದಕ್ಕೆ
ಕೆರೆ ಹೊಡೆದೋಯ್ತು
ಇಲ್ಲ, ಅದಕ್ಕೆ ಅವಕಾಶ ಅವಕಾಶ ಮಾಡ್ಕೊಡಕ್ಕಾಗಲ್ಲ, ಅದನ್ನೆಲ್ಲ ನಾವು ಸರಿಪಡಿಸ್ಕೊಳ್ತೀವಿ.
ಜವಾಬ್ದಾರಿ ಯಾರು?
ಈಗ ನನಗೆ ಬಂದಿರೋ ಒಂದು ಜವಾಬ್ದಾರಿ ಏನಂದ್ರೆ, ಈಗ ಕೆಲಸ ಆಗಿರೋ ಐಟಮ್ ವೈಸು, ಕೆಲಸ ಆಗಿರೋ ಐಟಮ್ ವೈಸ್ ಚೆಕ್ ಮಾಡಿಬಿಟ್ಟು ಒಂದು ವರದಿನ ಕೊಡೋ ಜವಾಬ್ದಾರಿ ನನಗಿದೆ.
ಹ್ಮ್ ವರದಿ
ಟೈಮ್ ಬೇಕಾಗ್ತದೆ, ಕೊಡ್ತೀನಿ. ಈಗ ನೀವು ಕೆಲಸ
ಗ್ರಾಮ ಪಂಚಾಯತಿಯಲ್ಲೇ ಮುನ್ನೂರು ಮೀಟರ್ ಇದು ಮಾಡ್ಬೇಕಂದ್ರೆ ಹತ್ತು ಲಕ್ಷ ಬಿಲ್ ಮಾಡ್ತಾರೆ.
ಸರ್ ಸರ್ ಅದ್ರ ಜೊತೆಗೆ
ಏನ್ ಸರ್, ಒಂದು ಗ್ರಾಮ ಪಂಚಾಯತಿಯಲ್ಲಿ ಎಷ್ಟೆಷ್ಟು ಉದ್ದ ಇದೆ ಇಲ್ಲಿನಲ್ಲಿ ನೀವು ಅಳತೆ
ಇಲ್ಲಿ ಇಷ್ಟು ವರ್ಕ್ ಮಾಡಿದಾರೆ ಅಲ್ಲಿ
ಎಲ್ಲ ಕೆಲ್ಸಗಳಾಗಿದೆ ಸರ್,
ತಗೊಂಡ್ರೆ ಇನ್ನ
ನಾವು ಗ್ರಾಮಸ್ಥರು ಸರ್ ಮಾತಾಡ್ತೀವಲ್ಲ.
ಇಲ್ಲಿಂದ ಎಲ್ಲವರೆಗೂ ಆಗಿದೆ.
ಇನ್ನ ಎಕ್ಸ್ಟ್ರಾ ಕೊಡ್ಬೇಕಾಗುತ್ತೆ. ನನ್ಗೆ ಗೊತ್ತಿದ್ದಂಗೆ ಅವ್ರು ಒಂದು ಕೋಟಿ ಏನೋ ಬಿಲ್ ಆಗಿದೆ ಅಂತ ಹೇಳ್ತಾ ಇದಾರೆ ಸರ್.
ಆಮೇಲೆ ಸ್ಟೀಲ್ ಎಲ್ಲ ಹಾಕಿದ್ದಾರೆ, ಡ್ರೈನೇಜ್ ಸ್ಟೀಲ್
ಅವ್ರ ಪರ್ಸನಲ್ ಪ್ರಾಬ್ಲಮ್ಸ್ ಎಲ್ಲ ತಗೊಂಡ್ ಬಂದಿರೋ
ಎಷ್ಟಿದೆ ಹೇಳಿ?
ಹಾಕಿದ್ರೆ ಕೆಲಸ
ನಮ್ಮೂರ್ಗಳ ಮೇಲೆ ಹಾಕಿದ್ರೆ ನಾವು ಸುಮ್ಮನೆ ಇರಕ್ ಆಗೋದಿಲ್ಲ ಸರ್.
ಮೂರು ಡ್ರೈನೇಜ್ ಎಲ್ಲರಿಗೂ ಅರ್ಧಕ್ಕೆ ಮಾಡ್ಬೇಕಂದ್ರೆ ಗ್ರಾಮ ಪಂಚಾಯತ್ ಹತ್ತು ಲಕ್ಷ
ಅಲ್ಲ ಸರ್,
ವರ್ಕ್ ಏನೋ ವರ್ಕ್ ಇದ್ರೆ ಮಾಡ್ಕೊಳ್ಳಿ.
ಬಿಲ್ ಮಾಡ್ತಾರೆ.
ಅಲ್ಲಪ್ಪ, ಹಗಲು ರಾತ್ರಿ ಅವ್ರು ಬಂದವರು ಕಾಂಟ್ರಾಕ್ಟರ್ ಅವರು, ಅವ್ರ ಇಂಜಿನಿಯರ್ ಸಾಹೇಬರು ರಜು ಬನೋ ಇಂಜಿನಿಯರ್ ಸಾಹೇಬರು ರಾತ್ರಿ ಏಳು ಎಂಟು ಗಂಟೆಯಲ್ಲಿ ಕೂಡ ಇದ್ದಾರೆ.
ಹಾ, ನಾವ್ ಇದೇ ರಸ್ತೆಯಲ್ಲಿ ಸರ್ ಬೆಳಗ್ಗೆ ಸಾಯಂಕಾಲ ವಾಕಿಂಗ್ ಹೋಗೋದು.
ಹಗಲು ರಾತ್ರಿ ಕೆಲಸ
ಈಗ
ಮಾಡ್ತಾರೆ ಮಾಡ್ತಾರೆ ನಾವು
ಮಾಡ್ತಿದ್ದಾರೆ ಇಲ್ಲಿ ನೋಡಿ ಸರ್.
ಇದು
ಸರ್ ಸ್ಟೀಲ್ ಅಲ್ಲಿ ಸ್ಟೀಲ್
ಬರ್ತಾ ಇರ್ತೀವಿ, ಬರ್ತಾ
ನೋಡೋಣ, ಈ ರೋಡೇನೋ ಎನ್ನ ಇದ್ರಲ್ಲಿ ಏನೋ ಆಗಿದೆ ಅಂತ
ಒಂದ್ ನಿಮಿಷ
ಆ ಮನೆಯಲ್ಲಿ
ಹೇಳಿದ್ರಲ್ಲ ಸರ್, ಇದು ಅರ್ಧ ಚಿಕ್ಕದಾಗೆ ಇದ್ದಿದ್ದು, ಅರ್ಧನೇ ಇದ್ದಿದ್ದು, ಆಮೇಲೆ ಅಗಲ ಮಾಡಿದ್ದಾರೆ.
ಬನೋ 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 ಒಂದ್ ನಿಮಿಷ ಬನೋ ಒಂದ್ ನಿಮಿಷ ಬಾಬು
ಎಲ್ಲಿ ಇಲ್ಲಿತ್ತು ಈ ಲೆವೆಲ್.
ಇಲ್ಲಿ ಇತ್ತು ಸರ್, ನೋಡಿ ಅಲ್ಲವರೆಗೂ ಹೋಗಿದೆ.
ಒಂದ್ ಸರ್ ತಾವು ಎರಡು ಮಾತು ಮುಗಿಸ್ಬಿಡ್ತೀನಿ ಸರ್.
ಈಗ ನಾನು ಇನ್ಸ್ಪೆಕ್ಟ್ ಮಾಡಿ ವರದಿ ಕೊಡಕ್ಕೆ ಅವಕಾಶ ಮಾಡ್ಕೊಡಿ.
ಮಾಡಿ ಮಾಡಿ ಸರ್, ಮಾಡಿ ಮಾಡಿ ನಿಮ್ದು
ಈಗ ನೀವು
ಅಲ್ಲ ಸರ್,
ಮಾಡಿ.
ನೀವೇನೆ ಇಲ್ಲ ಅದು ಒಂದ್
ಕೆಲಸ ಸ್ಟಾಪ್ ಮಾಡಿ ಅಂತ ಹೇಳಿದ್ರಂತ ಮಾಡೋದಕ್ಕೆ ಆಗುತ್ತೆ ಸರ್.
ಸ್ಟಾಪ್ ಮಾಡಿಸ್ಬಿಡಿ ಸರ್ ಕೆಲಸ
ನಿಮಿಷ ಕೆಲಸ ಸ್ಟಾಪ್ ಮಾಡಿ ಅಂದ್ರೆ ಏನಕ್ಕೆ ಅಂದ್ರೆ, ಒಂದು ಇನ್ಸ್ ಈಗ ಯಾವ್ದನ್ನ ಕಂಪ್ಲೇಂಟ್ ಬಂದಾಗ ಒಂದು ನಾವು ಇನ್ಸ್ಪೆಕ್ಷನ್ ಮಾಡಿ ರಿಪೋರ್ಟ್ ಕೊಡೋವರೆಗೂ ಅದು ಹೋಲ್ಡ್ ಆಗ್ತದೆ, ಏನ್ ಜಾಸ್ತಿ ದಿವಸ ಏನಾಗಲ್ಲ.
ಸರ್ ಯಾರ್ಯಾರೋ ಬಂದು ತಪ್ಪು ತಿಳ್ಕೊಬೇಡಿ.
ಸರ್. ಕಟ್ಟೆ ಕಿತ್ತೋಗ್ಬಿಟ್ರೆ ಊರು ಇರುತ್ತೆ ಸರ್, ನಾವು ಇರ್ಬೇಕೇ ಬೇಡ
ನಾವು ಎಮ್ ಎಲ್ ಎ ಸಾಹೇಬ್ರನ್ನ ಒಂದ್ ನಿಮಿಷ ಎಮ್ ಎಲ್ ಎ ಸಾಹೇಬ್ರನ್ನ ಎಮ್ ಎಲ್ ಸಿ ಸಾಹೇಬ್ರನ್ನ ಸಂಬಂಧ ಹಿಡ್ಕೊಂಡು ಸುಮಾರು ಇದು ಯಾವ್ದೋ ಮೈಸೂರು ಮಂಡ್ಯ ತರ ಇರ್ತಾ ಇತ್ತು. ನಾವು ಇವು ಅವ್ರನ್ನೆಲ್ಲ ಕೇಳ್ಕೊಂಡು ಏನೋ ಬೆಳೆ ಮಾಡ್ಸೋಣ ಅಂತ ಹಗಲು ರಾತ್ರಿ ಮಾಡ್ತಾ ಇದ್ರೆ ಅದು ಸರಿ ಇಲ್ಲ ನಿಲ್ಸಿ ಅಂದ್ರೆ ಸಾಯೋರು ನಾವು ಸರ್. ಅಲ್ಲಿ ಹೊರಗಡೆ ಅವರೆಲ್ಲ ಸಾಯ್ತಿರೋದು, ಇಲ್ಲಿ ಸಾಯ್ತಿರೋದು ನಾವೇ.
ಅಲ್ಲ ಸರ್. ಎಮ್ ಎಲ್ ಎ ಸಾಹೇಬ್ರು ಅನಿಲನವರು ಎತ್ಕೊಂಬಂದ್ ಪಾಪ ಮಾಡ್ಲಿ, ಏನೋ ಇಂಪ್ರೂವ್ ಮಾಡ್ಲಿ ಅಂತ
ಬಾಯಿನಲ್ಲಿ ಹೇಳ್ದಷ್ಟು ಮಾತ್ರಕ್ಕೆ ಆಗೋದಿಲ್ಲ.
ಸಿಕ್ಕಿದಾರೆ
ನಾನು ಈಗ ನನಗೊಂದು ನನಗೆ ಒಂದಿಷ್ಟು ಆ ಕಡೆ ಹೋಗಿ ಮೆಜರ್ಮೆಂಟ್ ಚೆಕ್ ಮಾಡ್ಕೊಂಡು ಬರ್ಲಿಕ್ಕೆ
ಅಲ್ಲೇ ಸ್ಟೀಲ್ ಅಲ್ಲೇ ಇದ್ ಮಾಡಿದಾರೆ, ಹಗಲು ರಾತ್ರಿ ಹಗಲು ರಾತ್ರಿ ಇಲ್ಲಿ ಕೆಲಸ ಮಾಡ್ತಾ ಇದಾರೆ. ಇಲ್ಲಿ ನೋಡಿ ಸರ್, ಇಲ್ಲಿ ಸರ್ ದಯಮಾಡಿ
ಮಾಡಿ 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 ಸರ್.
ಮಾಡಕ್ಕೆ ಅವಕಾಶ ಮಾಡ್ಕೊಡಿ.
ಸರ್ ತಾವು ಮಾಡಿ ಅದು ದಯಮಾಡಿ ನೋಡಿ, ಹಗಲು ರಾತ್ರಿ ಮಾಡ್ತಾರೆ.
ಸರ್ ಕೆಲಸ ಯಾವುದೇ ಕಾರಣಕ್ಕೆ
ಈಗ ನಮ್ಮ
ಸುಮ್ಮನೆ ಯಾಕೆ ಎಲ್ಲ ಇದ್ ಮಾಡಕ್ ಹೋಗೋದು?
ಇಲ್ಲಿಂದ ಅಲ್ಲವರೆಗೂ ಮಾಡೋರು, ಇಲ್ಲಿಂದ ಅಲ್ಲವರೆಗೂ ಮಾಡೋರು ಸರ್, ಯಾವ್ದು ಮಾಡಿದಿರ ಇಲ್ಲ.
ಒಂದು ಇನ್ಸ್ಪೆಕ್ಷನ್ ರಿಪೋರ್ಟ್ ಕೊಡಿ ಅಂತ ಹೇಳಿದ್ದಾರೆ. ಮಾಡ್ಕೊಟ್ಬಿಟ್ಟು ನಾನು ಕೆಲಸ ನಿಲ್ಸಕ್ ಹೋಗಲ್ಲ, ಮಾಡಿಸ್ಕೊಡ್ತೀನಿ.
ಬೆಳಗ್ಗೆ ಸಂಜೆ
ನಾವು ಜವಾಬ್ದಾರಿ ಇರ್ತೀವಿ, ಕರೆಕ್ಟಾಗಿ ಮಾಡಿಲ್ಲ ಅಂದ್ರೆ ನಾವು ಕೇಳ್ತೀವಿ.
ಹಗಲು ರಾತ್ರಿ ಕಾಂಟ್ರಾಕ್ಟ್ ಸಾಹೇಬರು ಇಂಜಿನಿಯರ್ ಸಾಹೇಬ್ರೆಲ್ಲ ಹಗಲು ರಾತ್ರಿ ಸುಮಾರು ಐದಾರು ಸಾರಿ ಬಂದು ಓಡಾಡ್ತಿದ್ದಾರೆ, ಎಲ್ಲವನ್ನೂ ಚೆಕ್ ಮಾಡ್ತಾ ಇದಾರೆ.
ಬೆಳೆ ಆಗಿ ಹದಿನೈದು ಇಪ್ಪತ್ತು ವರ್ಷ ಆಗಿದೆ ಸರ್ ಇಲ್ಲಿ.
ಸ್ಟೀಲ್ ಈಗಾಗಲೇ ಅಲ್ಲಿ ಡಂಪ್ ಮಾಡಿದ್ದಾರೆ, ಪ್ರತಿಯೊಂದು ಮಾಡಿದ್ದಾರೆ.
ಸರ್ ನಾವು ಊರವರು ಬರ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ ಬೆಳಗ್ಗೆ ಸಂಜೆ.
ಇದಕ್ಕೆ ತಾವು ದಯವಿಟ್ಟು ಎಲ್ಲೆಲ್ಲ ಬಂದ್ಬಿಟ್ಟು ಸುಮ್ ಸುಮ್ಮನೆ ಹೇಳಿದ್ರೆ ತಪ್ಪಾಗುತ್ತೆ ಸರ್ ಅದು.
ಸರ್ ಈ ಕಡೆ ಎಲ್ಲ ನಾವೆಲ್ಲ ಅವಾಗೆಲ್ಲ ಕೆಲಸ ಮಾಡ್ತಾ ಇರ್ತಾರೆ ಸರ್.
ಆಯ್ತಾಯ್ತು, ನಾನು ನಾನು ವರದಿ ಕೊಡ್ತೇನೆ.
ಯಾಕಂದ್ರೆ ಕೆಲಸ ನಿಲ್ಸ್ಬೇಡಿ ಸರ್, ಯಾಕಂದ್ರೆ ತೊಂದರೆ ಆಗುತ್ತೆ.
ಅಲ್ಲ, ಯಾವುದೇ
ಅಲ್ಲ,
ಕಟ್ಟೆ ಅರ್ಧ
ಕಾರಣಕ್ಕೂ ಕೆಲಸ
ಕೆಲಸ
ನಾನು ವರದಿ ಕೊಟ್ಟು
ಇದಾಗ್ಬಿಟ್ಟಿದೆ.
ನಿಲ್ಸೋ ಬೇಡ ಸರ್. ನಾವು
ಆಮೇಲೆ ಕಟ್ಟೆ ಗಿಟ್ಟ
ವರದಿ ಕೊಟ್ಟು
ನಾವು ಕುರ್ಕಿ ನರಸಾಪುರ ಗ್ರಾಮ ಗ್ರಾಮಸ್ಥರು ನಾವು.
ಕಿತ್ಕೊಂಡು ಹೋಗ್ಬಿಟ್ರೆ ಇರಕ್ಕಾಗತ್ತಾ?
ನಾನು ವರದಿ ಕೊಟ್ಬಿಟ್ಟು ಮೇಲಧಿಕಾರಿಗಳಿಂದ ಒಂದು ಇದನ್ನು ತಗೊಂಡು ವರದಿ ಕೊಟ್ಟು ಅವ್ರ ಕಡೆಯಿಂದ ಒಂದು ಡೈರೆಕ್ಷನ್ಸ್ ಕೊಡಿಸ್ತೀವಿ ನಾವು.
ನಮ್ಗಿರೋ ಸಮಸ್ಯೆ ನಮ್ಗೆ ಗೊತ್ತು
Sir. First of all local preference ಕೊಡಿ.
time
ಯಾರೇ ನೋಡಿದ್ರೆ ನಮ್ಮೂರನ್ನ
ಸರ್. ನಾವಿದ್ದೀವಿ
ಈಗ
ಯಾರೋ ಬಂದ್ ಮಾಡ್ತಾರೆ.
ನಮ್ಮೂರಲ್ಲೇ ಬಂದು ಬೇರೆ ಒಬ್ರು ಕೆಲಸ ಸ್ಟಾಪ್ ಮಾಡುವಂಥದ್ದು ಕೆಲಸ ನಡಿಬಾರ್ದು. ಅದು ಅವ್ರಿಗೇನಿದ್ರೆ ಮಾಹಿತಿ ಇದ್ರೆ ನಿಮ್ಮ ಹತ್ರ ಮಾಹಿತಿ ಹಕ್ಕಲ್ಲಿ ಹಾಕಿ ತಗೊಂಡೋಗ್ಲಿ.
ಇಲ್ಲ ಇಲ್ಲ ಒಂದು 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 ಈಗ ಈಗ ನನಗೆ ನನಗೆ ಮೇಲಧಿಕಾರಿಗಳಿಂದ ಒಂದು ಇನ್ಸ್ಟ್ರಕ್ಷನ್ಸ್ ಇರೋದ್ರಿಂದ ನಾನೆಲ್ಲ ಒಂದು ವರದಿ ಮಾಡಿ ರೆಡಿ ಮಾಡಿ ಕೆಲಸನ ಶುರು ಮಾಡ್ತೀವಿ, ನಿಲ್ಸಕ್ಕೆ ಹೋಗಲ್ಲ.
ಒಳ್ಳೆ ಕೆಲಸಕ್ಕೆಲ್ಲ ಯಾಕೆ ಅಡ್ಡ ಮಾಡ್ತಾರೆ?
ಕೆಲಸ ನಿಲ್ಸ್ಬಾರ್ದು ಸರ್,
ದಯಮಾಡಿ
ಏನೋ ತಪ್ಪ ಏನೋ
ಕೆಲಸ ಆಗ್ಬೇಕು.
ಮಾಡ್ಸರ್ ಸರ್.
ತಪ್ಪಾಗಿದ್ರೆ ಆ ತಪ್ಪನ್ನು ಒಂದು ರಿಪೋರ್ಟ್ ಕೊಟ್ಟು ಕ್ರಮ ತಗೊಳ್ಳೋಕೆ.
ಮಾಡಿ ಅದನ್ನ ನಿಮ್ಮ ಕಾನೂನು ಚೌಕಟ್ಟಲ್ಲಿ ಮಾಡಿ.
ಯಾರ ಜಮೀನವ್ರು ಯಾರ ಅಬ್ಜೆಕ್ಷನ್ ಮಾಡ್ತಿಲ್ಲ ಸರ್ ಇಲ್ಲಿ? ಯಾರು ಜಮೀನವ್ರು ಅಬ್ಜೆಕ್ಷನ್ ಮಾಡ್ತಿಲ್ಲ
ನೋಡಿ ನೋಡಿ ಸರ್, ಮೋಡಗಳೆಲ್ಲ ಇರ್ತಾ ಇದೆ ನಮ್ಗೆ ಬಾಯಿನಲ್ಲಿ.
ಈಗ ಮಳೆಗೆಲ್ಲ ಸ್ಟಾರ್ಟ್ ಆಗ್ಬಿಟ್ರೆ
ಆ ಅಕ್ಕಿ ಎಲ್ಲ ಮಣ್ಣು ಬಾಯಿ ಇಟ್ಕೊಂಡಿದೀವಿ. ಬಂದವ್ರು ಹೇಳೋರು ಹೇಳ್ತಾರೆ, ಮಾಡಿ ಹೋಗಿ ಅಂತಾರ. ಅಧಿಕಾರಿಗಳಾಗ್ಲಿ ತಾವಾಗ್ಲಿ ಅಷ್ಟು ಜವಾಬ್ದಾರಿ ಯಾರು ಮಾಡಕ್ಕಾಗಲ್ಲ ಇದ್ರೆ ಇದು ಇಲ್ಲ ಸ್ವಲ್ಪ ಒಂದ್ ನಿಮಿಷ ಮಾತಾಡಿಂತು.
ನೋಡಿ ಸರ್, ಇದು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕಟ್ಟಾಗೈತೆ.
ಅಧಿಕಾರಿಗಳು ಬೇಜವಾಬ್ದಾರಿ ಮಾಡೋ ಕಾಲ ಹೊರಟಾಗಿದೆ. ಎಲ್ಲರೂ ಇಂಟ್ರೆಸ್ಟ್ ಆಗಿ ಕೆಲಸ ಮಾಡೋದು. ಅದರಲ್ಲಿ ನಮ್ಮ ರೈತರು ನೂರಾರು ಜನ ನೋಡಿ ಸರ್ ಸಾಯ್ತಾ ಇದ್ದಾರೆ. ಐದಾರು ವರ್ಷದ ಏಳೆಂಟು ವರ್ಷದ ಬೆಳೆ ಇಲ್ಲ ಸರ್. ನಾವೇನೋ ಎಮ್ ಎಲ್ ಎ ಸಾಹೇಬ್ರನ್ನ ಎಮ್ ಎಲ್ ಸಾಹೇಬ್ರನ್ನ ಕೈ ಕಾಲು ಹಿಡ್ಕೊಂಡು ಏನೋ ಮಾಡ್ಸೋಣ ಅಂದ್ರೆ ಇದಕ್ಕೆ ಯಾಕೆ ಸರ್ ಅಡ್ಡ ಮಾಡೋದು ಇವರು?
ಸರ್ ಖುದ್ದಾಗೆ ಸರ್, ಖುದ್ದಾಗ್ ಶಾಸಕರೇ ಬರ್ತಾರೆ ಇದ್ರ ಮೇಲೆ.
ಸುಮ್ ಸುಮ್ನೆ ಯಾಕೆ ಸರ್ ಅಡ್ಡ ಮಾಡ್ಬೇಕು?
ಅವ್ರಿಗೆ ಗೊತ್ತಾ ಗೊತ್ತಿಲ್ಲ ಮಾಹಿತಿ. ಖುದ್ದಾಗ್ ಶಾಸಕರೇ ಇಲ್ಲಿ, ಅವ್ರಿಗೇನು ದೂರ ಅಲ್ಲ. ಸ್ವಾತಿ ಅವ್ರಿಗೆ ಸ್ಪಾಟ್ ಅವ್ರಿಗೆ ಒಂದ್ ಜಾಗ ಅವ್ರಿಗೆ ಒಂದ್ ಕಾಫಿ ಕುಡಿಯಕ್ಕಾಗ್ಲಿ ಹೋಗೋವಾಗ ಎಷ್ಟೊತ್ತಾಗ್ಲಿ ಅವರೇ ಇಲ್ಲಿ ನಾಲ್ಕು ಸಲ
ತಪ್ಪಾಗ್ತದೆ ಸರ್, ಇವೆಲ್ಲ ಮಾಡಬಾರ್ದು, ಇವೆಲ್ಲ ನಡಿಬಾರ್ದು ಇವೆಲ್ಲ
ಅವರು ಬಂದು ಚೆಕ್ ಮಾಡ್ತಾರೆ ಸರ್.
ಬಂದಿದ್ದಾರೆ ಶಾಸಕರು, ಅವರು ಬಂದು ಚೆಕ್ ಮಾಡ್ತಾರೆ.
ಸರ್, ಅದು ಕಟ್ಟು ಫಸ್ಟ್ ಎಷ್ಟು ಅಣ್ಣ ಇಷ್ಟಿದ್ದಿಲ್ಲ ಅಣ್ಣ ಕಟ್ಟ, ಇಷ್ಟಿತ್ತಲ್ಲ ಅಣ್ಣ ಅಗಲ ಕಟ್ಟ ಇಷ್ಟೇ ಇದ್ದಿತ್ತು ತಾನೆ.
ಸುಮ್ನೆ ಇಲ್ಲೇ ಸ್ವಲ್ಪ ಏನಾಗ್ಬಿಟ್ಟಿದೆ ಅಂದ್ರೆ ನಮ್ ಶಾಸಕರು ವೈಯಕ್ತಿಕವಾಗಿ ಯಾರಿಗೂ ಏನಂದ್ರೆ ರೋಲ್ ಕಾಲ್ಗೆ ಪ್ರಯೋಗ ಇದಿಲ್ಲ, ಕೊಡಲ್ಲ ಅವರು.
ಹಳ್ಳ ಜಮೀನ್ ಇತ್ತು ಕಟ್ಟು ಫಸ್ಟ್, ಇವಾಗ ಕ್ಲೀನ್ ಆಗಿ ಮಾಡಿದ್ದಾರೆ.
ಅದಕ್ಕೆ ಇವೆಲ್ಲ ಪ್ರಯೋಗಗಳು ಮಾಡೋದು ಸರ್, ಇನ್ನೇನಿಲ್ಲ ಇಷ್ಟೇ.
ಇನ್ನ ನಾವು ಕಟ್ಟೆ ಕೆಳಗಡೆ ಒಂದ್ ಸ್ವಲ್ಪ ರಸ್ತೆ ಮಾಡಿರ್ಬೇಕು ಸರ್.
ನಮ್ದು ಆ ವಿಚಾರ ಅಲ್ಲ, ನಾವು ವಸ್ತುಸ್ಥಿತಿನ ಏನಾಗಿದೆ ವರದಿ ಕೊಡ್ಬೇಕು, ಕೊಡ್ತೀವಿ ಅಷ್ಟೇ.
ಹಾ ಹಾ ಹಾ
ನಾವು
ಸರ್, ನೀವು ಮಾಡಿಸಿ ಕೆಲಸ.
ನೀವು ವರದಿ ಏನನ್ನ ಕೊಟ್ಕೊಳ್ಳಿ ಸರ್, ನಮಗೆ ಅಲ್ಲಿ ಕೆಲಸ ಸ್ಟಾಪ್
ನಾವ್ ಏನೇ ಲೋಕಲ್ ಅವರು ಕಂಪ್ಲೇಂಟ್
ಸರ್.
ಮಾಡಕ್ಕೆ ಅವಕಾಶ ಇದೆ.
ಕೊಟ್ರೆ ನೀವು ಇಂಟ್ರೆಸ್ಟ್ ತಗೊಳ್ಳಿ.
ಯಾಕಂದ್ರೆ ಮಳೆ ಏನಾದ್ರೂ ಸ್ಟಾರ್ಟ್ ಒಂದ್ ತಿಂಗಳು ಏನೋ ಆಟೋಮೆಟಿಕ್ ಸ್ಟಾಪ್ ಆದ್ರೆ, ಮಳೆ ಸ್ಟಾರ್ಟ್
ಇಲ್ಲ ಬರ್ತಾರೆ ಬರ್ತಿದ್ದಾರೆ
ಅಲ್ಲ, ಮಳೆ ಯಾವಾಗ ಬರುತ್ತೆ ನಿಲ್ಲುತ್ತೆ ಹೇಳಕ್ಕಾಗಲ್ಲ ಸರ್.
ಆದ್ರೆ ಮತ್ತೆ ಕಟ್ಟೆ ಪ್ರಾಬ್ಲಮ್ ಆಗುತ್ತೆ. ಓಡ್ ತುಂಬಾ ಜನ ತೊಂದರೆ ಬೀಳಕಾಗ್ತಾರೆ. ನಾವು ಹೇಳ್ತಾ ಇದ್ದೀವಿ, ದಯವಿಟ್ಟು ಅಲ್ಲಿಗೊಂದು.
ಸರ್. ಕೇಂದ್ರ ಸರ್ಕಾರದವರು ಬಂದು ನಮ್ಮ ಕುರ್ಕೆ ದೇವರಾಜವರು ಅಧ್ಯಕ್ಷರಾಗಿದ್ರು. ಈಗ ಅವರು ಗೌರವ ಗೌರವ ನಮ್ಗೆಲ್ಲ ಹಿಂಸೆ ಕೊಡ್ಬೇಕು?
ಹಿಂಸೆ ಇಲ್ಲವೇ ಇಲ್ಲ ಇದರಲ್ಲಿ. ಏನಂದ್ರೆ ಈಗ ಈಗ ಒಂದ್ ನಿಮಿಷ, ನಮಗೇನೋ ಒಂದು ಕಾಯಿಲೆ ಬಂದಾಗ ಹಾಸ್ಪಿಟ್ಲಿಗೆ ಹೋಗಿ ಹೆಂಗ್ ಚೆಕ್ ಮಾಡಿಸ್ಕೊಂತೀವೋ, ಯಾವ್ದಾನ ದೂರ ಬಂದಾಗ ಇದನ್ನ ನಾನೆಲ್ಲ ಚೆಕ್ ಒಂದು ವರದಿ ಕೊಡೋದು ನಮ್ಮ ಜವಾಬ್ದಾರಿ ಇರ್ತದೆ.
ಸುಮ್ ಸುಮ್ನೆ ಇದು ಯಾಕೆ ಇದು
ಸೊ ಅದೇ ಇದೇನು ಹಿಂಸೆ ಏನಲ್ಲ, ನಾವು
ಸರ್? ನಿಮ್ಗೆ ನಿಮ್ ನಿಮ್ಗೆ ಹಿಂಸೆ ಅಲ್ಲ, ನಮ್ಗೆ ಹಿಂಸೆ.
ಇಲ್ಲ ಕೆಲಸ ಮಾಡಿಸ್ಕೊಡ್ತೀವಿ ನಾವು ನಿಮ್ಗೆ.
ಕೆಲಸ ಮಾಡ್ತಾ ಇದ್ದಾರೆ ಅವರು, ಕೆಲಸ ಮಾಡ್ತಿದ್ದಾರೆ. ಕೆಲಸ ಮಾಡ್ತಿದ್ರೆ ಮಾಡಲ್ಲ ಅಂತ ಅರ್ಥ ಏನು ಅದಕ್ಕೆ?
ಏನ್ರಿ ಹಿಂಸೆ ಆಗ್ತದಲ್ಲ ಸರ್?
ಈಗ ನಮಗೆ
ಈಗ ಮಳೆ ಇಲ್ಲ ಬೆಳೆ ಇಲ್ಲ.
ಕೆಲಸ ಮಾಡ್ತಿದ್ದಾರೆ, ಮಾಡಿಲ್ಲ ಅಂತ ಅರ್ಥ ಏನು?
ಮಾಡಿಸ್ಕೊಡೋಣ ನಾವು.
ಪಕ್ಕದಲ್ಲಿ ಕೆಲಸನೇ ಆಗ್ಬಿಟ್ಟಿದೆ ಆಲ್ರೆಡಿ
ಈಗ ನಮಗೇನಪ್ಪ ಅಂದ್ರೆ ಈಗ ಕೆಲಸ ಅಂತೂ ಒಂದ್ ಎರಡು ದಿವಸ ಎರಡು ದಿವಸ ಸ್ಥಗಿತ ಆಗ್ಬೋದು ಅಷ್ಟೇನೆ, ಬಟ್ ಕೆಲಸ ಅಂತೂ ನಿಲ್ಸಕ್ಕೋಲ್ಲ, ಪರಿಪೂರ್ಣವಾಗಿ ಆಗ್ತದೆ.
ಸರ್.
ದಯಮಾಡಿ ಅವಕಾಶ ಕೊಡ್ಬಿಡ್ತಾರೆ.
ಮಳೆದು
ಇಲ್ಲ
ನಾವು ಧರಣಿ ನಾವು ಧರಣಿ ಮಾಡ್ಬೇಕಾಗ್ತದೆ, ನಾವು ಜಿಲ್ಲಾಧಿಕಾರಿ ಧರಣಿ ಮಾಡ್ಬೇಕಾಗ್ತದೆ, ರಸ್ತೆನ ಅಡ್ಡ ಹಾಕ್ಬೇಕಾಗ್ತದೆ.
ಹೇಳಕ್ಕಾಗತ್ತಾ ಸರ್? ಎರಡು ದಿನದಲ್ಲಿ ಮಳೆ ಬರಲ್ಲ, ಯಾವ ಗ್ಯಾರಂಟಿ ಸರ್? ಹೌದಾ?
ನಮ್ಗೆ ಅಧಿಕಾರಿಗಳಿಂದ ತೊಂದರೆ ಅಂತ ನಾವು ಗಲಾಟೆ ಮಾಡ್ಬೇಕಾಗ್ತದೆ. ಅದಕ್ಕೆ ಅವಕಾಶ ಕೊಡ್ಬೇಡಿ, ಕೆಲಸ ಮಾಡ್ಲಿ.
ಇಲ್ಲ ಇಲ್ಲ ನಾವು ಮಾಡ್ಕೊಡ್ತೀವಿ.